ಅನುರಾಗವೋ.
ರೇಣುಕ, ರಘುವೀರ ಇನ್ನೂ ಮನೆ ಬಂದಿಲ್ವೇನೆ?
ಇಲ್ಲ ರೀ, ಪಾಪ ಹಗಲು ರಾತ್ರಿ ಅನ್ಲಾರ್ದೆ ವರ್ಕ್ಶಾಪ್ನಲ್ಲಿ ಇನ್ನೂ ಅದೆಷ್ಟು ದಿನ ಕಷ್ಟಪಡ್ಬೇಕಾಗಿದ್ಯೋ ಆ ನನ್ ಕಂದ.
ನಿನ್ನ ಮಾತು ನಿಜ ರೇಣುಕ. ನಮ್ಮ ರಘುವೀರ ತನ್ನ ಶ್ರಮದ ಬೆವರನ್ನು ಸುರಿಸಿ ವರ್ಕ್ ಶಾಪಿನಲ್ಲಿ ದುಡಿದು ಹಣ ಕಳಿಸದಿದ್ದರೆ ನಮ್ಮ ದಿಲೀಪನ ಅಭ್ಯಾಸ ಅರ್ಧಕ್ಕೆ ನಿಂತು ಹಳೆಯ ಮಾತಾಗುತ್ತಿತ್ತು ರೇಣುಕ. ಅಣ್ಣನ ಶಿಕ್ಷಣಕ್ಕಾಗಿ ಅವಿಶ್ರಾಂತವಾಗಿ ಹೋರಾಡುವ ನಮ್ಮ ರಘುವೀರ ನಿಜಕ್ಕೂ ಆದರ್ಶ ಬಂಧುವಾಗಿದೆ ಕಣೆ ನಮ್ಮ ದಿಲೀಪನಿಗೆ.
ಅಪ್ಪ, ಅಮ್ಮ, ಈ ಸಾರಿ ಬಿ ಎ ಪರೀಕ್ಷೆನಲ್ಲಿ ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಿ. ನಂಗೆ ಆಶೀರ್ವಾದ ಮಾಡಿ.
ಆ ದೇವರು ಒಳ್ಳೇದ್ ಮಾಡ್ಲಿ.
ಆ ದೇವ್ರಿಗೆ ಒಳ್ಳೇದ್ ಮಾಡ್ಲಪ್ಪ.
ಮೇಲೇಳಪ್ಪ.
ಶಕು, ಶಕೀಲಾ, ಏ ಶಕೀಲಾ,
ಏನಮ್ಮ
ಏನೇ ಅಡ್ಗೆ ಮನೇಲಿ ಏನೇ ಮಾಡ್ತಾ ಇದ್ದೆ?
ಅಡಿಗೆ ಮನೆಯಲ್ಲಿ ಏನಾರ ಕನ್ನಡಿ ಮುಂದೆ ನಿಂತ್ಕೊಳಕ್ಕಾಗುತ್ತಮ್ಮ? ಅಡಿಗೆ ಮಾಡ್ತಿದ್ದೆ.
ಸರಿ ಸರಿ, ನಿಮ್ಮ ಅಣ್ಣ ಪಾಸಾಗಿ ಬಂದಿದ್ದೀನಿ, ದೇವ್ರಿಗೋಗಿ ತುಪ್ಪ ದೀಪ ಹಚ್ಚಮ್ಮ.
ಅಣ್ಣ ಪಾಸ್ ಆಗಿದ್ದಾನ? ಅಮ್ಮ ಒಂದ್ ನಿಮಿಷ ಇರು. ಅಪ್ಪ ಬಾಯಿ ಕಡಿಕೆ. ಅಣ್ಣ ಪಾಸ್ ಆದ ಅಣ್ಣ?
ಹ್ಞೂ ಕಣೆ.
ನಿಜವಾಗ್ಲೂ ಓದಿ ಪಾಸಾದ ಅಥವಾ ಏನಾದ್ರೂ ಚೀಟಿ ಗೀಟಿ ಹಿಡ್ಕೊಂಡು ಪಾಸ್ ಆದ?
ಏ ಕಳ್ಳಿ, ಈ ನಿನ್ನ ಅಣ್ಣ ಹಗಲು ರಾತ್ರಿ ತುಂಬಾ ಕಷ್ಟಪಟ್ಟು ಓದಿ ಪಾಸ್ ಆಗಿದ್ದಾನೆ ಕಣೆ.
ಅಯ್ಯೋ ಕಿವಿ ಬಿಟ್ಟು ಮಾತಾಡೋಣ ಆಯ್ತೈತೆ. ಯಾರು ಗೊತ್ತು ಕಾಲೇಜಲ್ಲಿ ಲೋ ಮಾಡಕ್ ಹೋಗಿದೆ ಅಂತ.
ಏಯ್ ತರ್ಲೆ, ಹೋಗಿ ದೇವ್ರಿಗೆ ತುಪ್ಪ ದೀಪ ಹಚ್ಚಿ ಏನೋ ಸಿಹಿ ಅಡ್ಗೆ ಮಾಡು.
ಯಾವಾಗ್ಲೂ ನನ್ ಮೇಲೆ ಕೋಪ. ಅಣ್ಣ ಅಂದ್ರೆ ಮುದ್ದು ಜಾಸ್ತಿ, ಅದಕ್ಕೆ ಅವ್ನು ಹಿಂಗಾಗಿರೋದು.
ಓ ಬಾರದು, ಈಗ ಬಂದೇನು ನೋಡು, ನಿಮ್ಮಣ್ಣ ಪಾಸಾಗಿ ಬಂದಿದ್ದಾನೆ ಕಣೋ.
ಹೌದೇನಣ್ಣ?
ಹೌದು ರಘು,
ಯಾವ ಕ್ಲಾಸು?
ಈ ಮಾತಾಪಿತೃಗಳ ಆಶೀರ್ವಾದದಿಂದ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದೀನಿ ಕಣೋ.
ಹಾ ಅಣ್ಣ, ಹಾಗಾದ್ರೆ ಇನ್ನೆರಡು ವರ್ಷ ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಎಂ ಎ ಪದವಿನೂ ಮುಗಿಸ್ಬಿಡೋಣ.
ಬೇಡ ರಘು, ಇನ್ ಮುಂದೆ ನಾನು ಈ ತಂದೆ ತಾಯಿಗಳಿಗೆ ಹೆಚ್ಚಿನ ಹೊರೆ ಕೊಡೋದಕ್ಕೆ ಇಷ್ಟಪಡಲ್ಲ. ಆದಷ್ಟು ಬೇಗ ಒಂದ್ ನೌಕರಿ ಹುಡ್ಕೋತೀನಿ.
ದಿಲೀಪ, ನಿನ್ನ ತಾಯಿಯಾಗಿ ನಾನು ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ, ನನ್ನ ಮಾತನ್ನ ನಡ್ಸ್ಕೊಡ್ತೀಯ?
ಅಮ್ಮ, ದಯವಿಟ್ಟು ರಿಕ್ವೆಸ್ಟ್ ಮಾಡಬೇಡ ಅಮ್ಮ, ಆಜ್ಞೆ ಮಾಡು. ಈ ನಿನ್ನ ಪುಣ್ಯ ಉದರದಲ್ಲಿ ಬೆಳೆದ ಮಗ ನಾನಲ್ವೇನಮ್ಮ? ಯಾಕಮ್ಮ ನನ್ ಮೇಲೆ ನಿನ್ಗೆ ಸಂಶಯ? ಅದೇನ್ ಮಾತು ಅಂತ ಕೇಳಮ್ಮ.
ಏನಿಲ್ಲಪ್ಪ, ಇಷ್ಟು ದಿವಸ ಈ ಸಂಸಾರಕ್ಕೋಸ್ಕರ ನಿನ್ನ ಓದ್ಗೋಸ್ಕರ ನಿನ್ ತಮ್ಮ ಅವನು ವಿದ್ಯಾಭ್ಯಾಸನ ಅರ್ಧದಲ್ಲೇ ನಿಲ್ಲಿಸಿ ವರ್ಕ್ಶಾಪ್ ಮೇಲೆ ಕೆಲಸ ಮಾಡಿ ನಿನಗೂ ಸಹಾಯ ಮಾಡಿದ್ದಾನೆ, ಈ ಮನೆನೂ ನೋಡ್ಕೋತಾ ಇದ್ದಾನೆ. ಹೇಗಿದ್ರು ನೀನು ಓದ್ ಮುಗೀತು, ನಿನಗೊಂದೊಳ್ಳೆ ಕೆಲಸ ಅಂತ ಸಿಕ್ಕಿದ್ಮೇಲೆ ಅರ್ಧದಲ್ಲಿ ನಿಂತಿರೋ ಅವನು ವಿದ್ಯಾಭ್ಯಾಸಕ್ಕೆ ಹಣ ಸಹಾಯ ಮಾಡ್ತೀನಿ ಅಂತ ನನ್ ಮಾತು ಕೊಡು.
ಆಯ್ತಮ್ಮ, ಈ ನಿನ್ನ ಪಾದ ಸಾಕ್ಷಿಯಣಿಗೂ ನಾನು ಸಹಾಯ ಮಾಡ್ತೀನಮ್ಮ.
ಈ ಮಾತು ಸತ್ಯ ತಾನೇ?
ಹೇ ರೇಣುಕ, ಸುಮ್ನೆ ಹೇಗೆ ಪೀಡಿಸ್ತೀಯ ನನ್ನ ಮಗನನ್ನ? ಕೊಟ್ಟ ಮಾತಿಗೆ ತಪ್ಪುವನಲ್ಲ ನಮ್ಮ ದಿಲೀಪ. ಮೇಲಾಗಿ ತನ್ನ ಬೆನ್ನಿಗೆ ಬಿದ್ದ ತನ್ನ ಬೆನ್ನಿಗೆ ಬಿದ್ದವರ ಹಿತಚಿಂತೆಯನ್ನ ಈತ ನಮಗಿಂತ ಚೆನ್ನಾಗಿ ಪಾಲಿಸ್ತಾ ಇದ್ದಾನೆ. ಅಂದಾಗೆ ತುತ್ತು ಕೂಳಿದ ಜೀವಿಗಳಾದ ನಾವು ಹೇಗೆ ಬೇಕು ಇಲ್ಲಬಲ್ಲದ ಕಾರ್ಬಾರು. ಸ್ವಲ್ಪ ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರೆ.
ಹಾಗಲ್ಲ ಅಂದ್ರೆ ಆ ಭಗವಂತನ ಆಶೀರ್ವಾದದಿಂದ ಮುದ್ದಾದ ಮೂರ್ ಮಕ್ಳನ್ನ ಪಡೆದಿದ್ದೀವಿ. ನನ್ ಗಂಡ್ ಮಕ್ಳು ಚೆನ್ನಾಗಿ ಓದ್ಬೇಕು, ಒಳ್ಳೆ ಕೆಲ್ಸಕ್ಕೆ ಸೇರ್ಬೇಕು, ನನ್ ಮಗಳು ಒಳ್ಳೆ ಮನೆ ಸೊಸೆಯಾಗಿ ಹೋಗ್ಬೇಕು ಅಂತ ಆಸೆ ಪಡೋದ್ ತಪ್ಪೇನ್ರಿ?
ಸರಿ ಸರಿ, ದೇವರ ದಯೆಯಿಂದ ಎಲ್ಲ ಆಗುತ್ತೆ. ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನಿರೆ.
ಹಲೋ ದಿಲೀಪ್, ಕಂಗ್ರಾಚುಲೇಷನ್ ಕಣಯ್ಯ, ಅಂತೂ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ಬಿಟ್ಟಿದ್ಯಾ.
ಎಲ್ಲ ಹಿರಿಯರ ಆಶೀರ್ವಾದ ಮಿತ್ರ.
ಸಕಿಲ, ರೇಣುಕ, ಅಪರೂಪಕ್ಕೆ ರಂಜನ್ ಮನೆಗೆ ಬಂದಿದ್ದಾನೆ. ಸಕಿಲ ಹಿಂಗೆ ನಾಕ್ಬಿಡ ಕಾಪಿ ತರೋದು ಕೇಳೆ.
ಸರಿ ಅಂದ್ರೆ
ಬೇಡ ಅಂಕಲ್, ನಾನು ಇವಾಗ ಕಾಫಿ ಕುಡಿಯಲು ಬಂದಿಲ್ಲ. ನಿನ್ ಮಗ ದಿಲೀಪ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರೋದಕ್ಕೆ ಸಿಹಿ ಕೇಳಲು ಬಂದಿದ್ದೀನಿ ಅಷ್ಟೇ.
ಸರಿ ಹೋಯ್ತು. ಪಾಸಾದ ಮಗನೇ ಬರಿಗೈಲಿ ಮನೆ ಬಂದಿರ್ಬೇಕಾದ್ರೆ ನಾವಿನಪ್ಪ ತಂದ್ಕೊಡ್ಬೇಕು ನಿನಗೆ ಸಿಹಿನ.
ಅಪ್ಪ, ಸಿಹಿ ಕೊಡೋದು ಪಾಸಾದವರ ಕರ್ತವ್ಯ ಅಲ್ಲಪ್ಪ, ಪಾಸಾಗುವಂತ ಮಕ್ಕಳ ನೆತ್ರಲ್ಲ ನಿಮ್ಮ ಕರ್ತವ್ಯ. ಅದಕ್ಕೆ ರಂಜನ್ ನಿಮ್ಮನ್ನ ಸಿಹಿ ಕೇಳ್ತಾ ಇರೋದು ಅಲ್ವಾ ರಂಜನ್?
ಗುಡ್ ಗುಡ್, ಅಂತೂ ಬಲು ಚುರುಕು ಬುದ್ಧಿ ನಮ್ಮ ರಘುವೀರ್ದು. ಪರವಾಗಿಲ್ಲ ಅಂಕಲ್, ನೀವೇನು ಸಿಹಿ ಕೊಡೋದು ಬೇಡ. ಆದಷ್ಟು ಬೇಗ ದಿಲೀಪನ್ಗೊಂದು ಮದುವೆ ಮಾಡಿ ಹೋಳಿಗೆ ಊಟನಾದ್ರೂ ಹಾಕ್ಸಿದ್ರೆ ಸಾಕು.
ಹೌದು ರಂಜನ್, ನೀನ್ ಹೇಳೋದು ಸತ್ಯ. ಪದವೀಧರನಾದ ನನ್ನ ಅಣ್ಣನಿಗೆ ಆದಷ್ಟು ಬೇಗ ಒಬ್ಬ ಪರಿಚಾರಕಿ ಬೇಕೇ ಬೇಕು.
ಲೋ ರಘು, ಚಿಕ್ಕವನಾಗಿ ದೊಡ್ಡವನ ರೀತಿ ಮಾತಾಡ್ಬೇಡ, ಸುಮ್ನೆ ನಿಂತ್ಕೊಳ್ಳೋ.
ಅಣ್ಣ, ಅತ್ತಿಗೆ ಬಂದು.
ಯಾಕೋ ಅವನ ಮೇಲೆ ಯಾಕೋ ರೇಗಾಡ್ತೀಯ? ನೋಡು, ಅವನು ಹೇಳ್ತಾ ಇರೋದು ಸತ್ಯ ತಾನೆ. ಹೊರಗಡೆಯಿಂದ ದುಡ್ದು ಬಂದ್ ಗಂಡ್ಸು ಮನೆ ಸುಸ್ತಾಗಿ ಬಂದಾಗ ನೀರೋ ಕಾಫಿನೋ ಕೊಡೋದಕ್ಕೆ ಅಂತ ಹೆಂಡತಿ ಅನ್ನೋಳು ಪಕ್ಕದಲ್ಲಿ ಒಬ್ಳು ಇರ್ಬೇಕಲ್ವಾ?
ಹೌದಣ್ಣ, ಅತ್ತಿಗೆ ಬಂದು ನಿನ್ ಕೈ ಕಾಲ್ನ ಒತ್ತುತ್ತಾ ಕುಳಿತ್ರೆ ನಿನ್ಗೆಷ್ಟೇ ಶ್ರಮವಾಗೋಗಿದ್ರು ಕಡಿಮೆ ಆಗೋಗುತ್ತೆ ಗೊತ್ತಾ?
ಏಯ್ ಉಡಾಳ, ಸುಮ್ನೆ ನಿಂತ್ಕೋತೀಯ ಇಲ್ಲ ಒಂದ್ ಕೊಡ್ಲೋ?
ಅಪ್ಪ ನೋಡಪ್ಪ, ಅಣ್ಣ ಹೊಡಿಯಕ್ಕೆ ಬರ್ತಾನೆ.
ಹೇ ದಿಲೀಪ, ಸುಮ್ನೆ ಅವನ ಮೇಲೆ ಕೋಸಿಟ್ಟು ಕೇಳ್ತೀಯಾ?
ಅಪ್ಪ, ಅಣ್ಣ ಕೋಪ ಮಾಡ್ಕೋತಿರೋದು ಕುತ್ತಿಗೆಯಿಂದ ಮೇಲಕ್ಕಷ್ಟೇ. ಮನ್ಸಲ್ಲಿ ತನ್ನ ಮದುವೆ ಬೇಗ ಆಗತ್ತೆ ಅಂತ ಒಳೊಳಗನೆ ನಗ್ತಾ ಇದ್ದಾನಪ್ಪ. ಅಲ್ಲಿ ನೋಡಿ, ಮೀಸೆತ್ತಿದಿಲ್ಲ ಹೇಗ್ ನಗ್ತಾ ಇದ್ದಾನೆ ಅಂತ.
ಏಯ್, ಸುಮ್ನೆ ಇರ್ತೀಯೋ ಕೊಡ್ಲೇನೋ?
ಹಾ ಹಾ,
ಏನಾಗ್ ಏನಾಗ್ಲಿ ರೇಣುಕಮ್ಮನವ್ರೆ, ಆದಷ್ಟು ಬೇಗ ದಿಲೀಪನ್ಗೊಂದು ಈ ಹೆಣ್ಣನ್ನ ಗುರ್ತು ಮಾಡಿಬಿಡಿ.
ಆ ಜವಾಬ್ದಾರಿ ನಿಂದೇ ಆಗಿರ್ಬೇಕಾರೆ ಹಾ ತೊಂದ್ರೆ ನಾವ್ಯಾಕಪ್ಪ ತಗೊಳ್ಳೋಣ.
ಅಷ್ಟು ಅಧಿಕಾರ ಕೊಟ್ರೆ ಸಾಕು, ಇನ್ನು ಒಂದೇ ವಾರದಲ್ಲಿ ದಿಲೀಪನ ಮದುವೆಯನ್ನ ನಿಶ್ಚಯ ಮಾಡ್ಬಿಡೋಣ.
ಕನ್ಯೆ ಬೇಕಲ್ಲಪ್ಪ ಮೊದ್ಲು.
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ಅಂಕಲ್? ಹೇಗೋ ನಮ್ಮ ಬ್ಯಾಂಕ್ ಮ್ಯಾನೇಜರ್ ಸುಬ್ಬಣ್ಣ ಅವ್ರು ಇಲ್ವಾ, ಅವ್ರಿಗೆ ಒಬ್ಬಳೇ ಮಗಳು, ನೋಡಕ್ಕೆ ತುಂಬಾ ಸುಂದರವಾಗಿದ್ದಾಳೆ.
ಹಾ
ಅವರು ದಿಲೀಪ ಒಪ್ಪೋದೇ ಆದ್ರೆ ದಿಲೀಪನ್ಗೊಂದು ಕೆಲಸನೂ ಕೂಡ ಕೊಡಿಸ್ತಾರೆ. ನಿಮ್ಗೆಲ್ಲ ಇಷ್ಟವಾದ್ರೆ ನಾಳೆ ನಿಶ್ಚಿತಾರ್ಥ ಕಾರ್ಯವನ್ನ ಮುಗಿಸ್ಬಿಡೋಣ.
ರಂಜನ್, ನಿನ್ನ ಮಿತ್ರನ ಯೋಗಕ್ಷೇಮ ಎಲ್ಲ ನಿನಗೆ ಸೇರಿದೆ ಅಂದಮೇಲೆ ನಮ್ಮನ್ ಕೇಳೋದೇನಿದೆಯೋ? ಒಟ್ಟಲ್ಲಿ ಕನ್ಯೆ ಸದ್ಗುಣಿಯಾಗಿದ್ರೆ ಸಾಕಪ್ಪ, ಅಷ್ಟೇ ನಾವು ಬೇಡೋದು.
ಅಡಿಗೆ ಎಲ್ಲ ಆರೋಯ್ತು, ಎಲ್ಲ ಊಟಕ್ಕೆ ಬರಲ್ವಾ?
ರಂಜನ್, ನಮ್ಮ ದಿಲೀಪ ಪಾಸ್ ಆಗಿರೋದಕ್ಕೆ ಮನೇಲಿ ಸಿಹಿ ಅಡಿಗೆ ಮಾಡಿದ್ದಾರೆ, ಬಂದ್ರು ಎಲ್ಲ ಸೇರಿ ಊಟ ಮಾಡೋಣ.
ಸರಿ, ತಟ್ಟೆ ಸರಿ. ಏನಂದ್ರೆ
ಬೇಡ ಅಂಕಲ್, ನಂಗೆ ಸ್ವಲ್ಪ ಕೆಲಸ ಇದೆ. ನಾ ಇನ್ನೊಂದ್ಸರಿ ಬಂದಾಗ ಖಂಡಿತ ಊಟ ಮಾಡ್ಕೊಂಡು ಹೋಗ್ತೀನಿ. ನಾ ಇನ್ ಬರ್ತೀನಿ ಅಂಕಲ್. ದಿಲೀಪ್ ಬಾಯ್ ಕಣ, ಇನ್ ಬರ್ತೀನಿ ನಾನು.
ಬಾಯ್ ರಘು.
ಏನಂದ್ರೆ ಈ ನಮ್ಮ ಸಂಸಾರ ನಿಜಕ್ಕೂ ಆನಂದ ಸಾಗರ ರೀ.
ಹೌದು ರೇಣುಕಾ, ಸದಾ ಇದೇ ತರ ನಮ್ಮ ಸಂಸಾರ ನಗ್ನಗ್ತಾ ಇರಬೇಕು ಅನ್ನೋದೇ ನನ್ನ ಆಸೆ ಕಣೆ.